ಇನ್ಫ್ಯಾಕ್ಟ್ ಇದನ್ನು ಹೇಳಿ ಹೇಳಲೇಬೇಕು ಐ ಶುಡ್ ಮೆನ್ಷನ್ ದಿಸ್ ಫಸ್ಟು ನನಗೆ ಕಾಲ್ ಧ್ರುವ ಇಂದ ಏನು ಮಾಡ್ತಿದ್ಯಾ ಓಕೆ ಸಿನಿಮಾ ಮಾಡ್ತಿದ್ದೀನಿ ನಾನು ಹಿಂಗಿದೆ ಡೇಟ್ಸು ಅಂತ ಕೇಳಿತು ಆ್ಯಸ್ ಎ ಡೇಟ್ಸ್ ಶೂಟಿಂಗ್ ಇದೆ ಹಿಂಗಿದೆ ಹಾಗೆ ಐ ವಾಂಟ್ ಯು ಟು ಬಿ ಅ ಪಾರ್ಟ್ ಆಫ್ ಮೈ ಫಿಲ್ಮ್ ನೆಕ್ಸ್ಟ್ ಮಾಡುವಂಥ ಸಿನಿಮಾ ಯಾರು ಏನು ಯಾವ ಪ್ರೊಡಕ್ಷನ್ ಯಾವ ಡೈರೆಕ್ಟರ್ ಅಂತ ಕೇಳಿಲ್ಲ ಐ ಜಸ್ಟ್ ಸೆಟ್ ಎಸ್ நான் கேள்பட்டேன் நெக்ஸ்ட் கதை இதோ அவர் துணை செலக்ட் மாதிரி கண்ட் பேஸ் அண்ட் ரியல் லவ் ஸ்டோரி சப்ஜெக்ட் மாத்தி அந்த சோ தரிமெண்டல் ரோல் ப்ளே மாத்தினார் அந்த கேள்ப்பட்டே த்ரூ அிம்ஸ் கால் மீட் வென் மீட் ஆஃப் ஐ வாஸ் வெரி ஹாப்பி அண்ட் ஐ வித் டாட் ஐ செட் எஸ் மா ಅಂತ ಕೂಡಲೇ ಅವರು ರಾಜ್ಗುರು ಸ್ಟೋರಿ ನರೇಷನ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳ ಸ್ಟಾರ್ಟ್ ಮಾಡಿದಾಗ ಮ ಈ ಒಂದು ಮಾತು ಹೇಳ್ತೀನಿ ಗೊತ್ತಿಲ್ಲ ಈ ಕತೆ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ ಫಸ್ಟ್ ಪ್ರಶ್ನೆ ಕೇಳಿದ್ದು ಈ ಸಬ್ಜೆಕ್ಟ್ ಹೆಂಗಿರುವ ಅವ್ರು ಒಪ್ಕೊಂಡ್ರು ಈ ಪಾತ್ರ ಹೇಗಿದ್ರು ಅವರು ಒಪ್ಕೊಂಡ್ರು ಇಮಿಡಿಯೇಟ್ಲಿ ಅದೇ ಕಾಲ್ ಮಾಡಿ ಕೇಳಿದೆ ಈ ತರ ಸೀನ್ಸ್ ಎಲ್ಲ ಇದೆ ನೀನ್ ಸತ್ಯವಾಗ್ಲು ಒಪ್ಕೊಂಡೆ ಈ ತರ ಸೀನ್ಸ್ ಮಾಡೋದಕ್ಕೆ ಈ ಪಾತ್ರ ಮಾಡೋದಕ್ಕೆ ಅಂತ ಬಟ್ ಫಸ್ಟ್ ಟೈಮ್ ಐ ರಿಲಿ ಫೆಲ್ ತುಂಬಾ ಎಕ್ಸ್ಪೆರಿಮೆಂಟಲ್ ರೋಲ್ನ ನ ಧ್ರುವ ಟ್ರೈ ಮಾಡ್ತಿರೋದು ಭಾಷೆ ಆಗಿರ್ಬೋದು ಆಮೇಲೆ ಪಾತ್ರ ಆಗಿರ್ಬೋದು ಪಾತ್ರದಲ್ಲಿ ಇರೋಂತ ಒಂದು ಆ ಒಂದು ಧೈರ್ಯ ಆಮೇಲೆ ಆ ಒಂದು ಕತ್ತು ಆಮೇಲೆ ಆ ಪಾತ್ರ ಬೇಕಾದಂತ ಒಂದಷ್ಟು ಅಭಿನಯ ಏನಿದೆ ಅಲ್ವಾ ಈ ಸಿನಿಮಾ நான் நான் அந்த ஃபிரெண்ட் வந்து படத்தினோனே சிஸ் சவென் ஃபிலம் கிரிமினல் இஸ் டூட் பெஸ்ட் ஃபிலம் இஷ்டி கதை கேள்வன் இது அந்த அதுனோ எல்லா பார்த்த எல்லா சினிமா நான் நோட் தீவிர இஸ் வெரி ஸ்பெஷல் நன்கில் அவன இடீ கரியர் நான் இது தான் ஸ்பெஷல் அந்த அனசிவன் பார்த்திவா ಈ ಸಿನಿಮಾ ಟೈಟಲ್ ಬಗ್ಗೆ ಅದೆಷ್ಟು ಕಿತ್ತಾಡಿದ್ದೀವಿ ತಲೆ ಕೆಟ್ಟಿಸ್ಕೊಂಡಿದೀವಿ ಸೊ ಫೈನಲಿ ವ್ಯೂ ಗೇಮ್ ಒಂದು ಟೈಟಲ್ ಕಾಲ್ ಕ್ರಿಮಿನಲ್ ಅಂತ ಸಿನ್ಮಾ ಕ್ರಿಮಿನಲ್ ಯಾರು ಆಗ್ತಾರೆ ಯಾರು ಇರ್ತಾರೆ ಅಂತ ಸಿನ್ಮಾ ಬಂದು ನಂಗೆ ಗೊತ್ತಾಗುತ್ತೆ ಜೊತೆಗೆ ಪಾರ್ವತಿ ಅನ್ನೋ ಪಾತ್ರ ನನಗೆ ತುಂಬಾ ಇಷ್ಟ ಆಗಿರುವಂತ ಪಾತ್ರ ಶಿವ ಎಷ್ಟು ಒಂದು ಗಾಂಭೀರ್ಯವಾಗಿ ಅಫಿರೋಷಿಯಸ್ ಆಗಿ ತುಂಬ ಲವಬಲ್ ಆಗಿರ್ತನು ಪಾರ್ವತಿ ಕೂಡ ಅಷ್ಟೇ ಸಟಲ್ ವೆರಿ ಲವಬಲ್ ಅವಳು ಅಷ್ಟೇ ಫೆರೋಷಿಯಸ್ ಆಗಿರ್ತಾಳೆ ನನಗೆ ಥ್ರೂ ಆಗಿ ಇಟ್ ಇಸ್ ಈಕ್ವಲ್ ಸ್ಪೇಸ್ ಅಂತ ಹೇಳುವುದು ಸಿನಿಮಾದಲ್ಲಿ ಈಗ ಬರುವಂಥ ಸಿನ್ಮಾಗಳು ಹೀರೋಯಿನ್ಸ್ಗಳಿಗೆ ಒಂದೆರಡು ಮೂರು ಹಾಡು ಒಂದು ಒಂದಷ್ಟು ಒಂದು ಒಂದು ಹತ್ತು ಹನ್ನೆರಡು ಸೀನ್ಸ್ ಸಿಗೋದೇ ಒಂದು ಕಷ್ಟ ಅಂಥದ್ರಲ್ಲಿ ಫುಲ್ ಫ್ಲೆಚ್ ಆಗಿ ಸಿಗೋ ಪಾತ್ರ ಇದು ನನಗೆ ಪಾರ್ವತಿ ಥ್ಯಾಂಕ್ ಯು ಸೋ ಮಚ್ ಡೈರೆಕ್ಟರ್ ಸರ್ ತುಂಬಾ ಅದ್ಭುತವಾಗಿ ಸಿನಿಮಾ ಕತೆಗಳನ್ನ ಬರ್ ಬರೆದಿಟ್ಕೊಂಡಿದ್ದಾರೆ ಹಾಗೆ ಪಾತ್ರಗಳನ್ನ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ಅವರು